ಇವಳು ಅದೆತ್ತೆ ಹಾಳಾಗೋದ್ಕ. ಹಾಂ, ಏ ಅವಳ ಜಾನು, ಲೇ ಜಾನು.
ಏನ?
ಬಾರೆ ಇಲ್ಲಿ, ಪಾತ್ರೆ ಉಜ್ಜು ಬಾರೆ.
ನಂತ ಪಾಡ ಉದ್ದಕ ಬರಲ್ಲ, ತತದು ತಕ ಬರಲ್ಲ, ಏನು ತತ್ತ ಮಾಡಕ್ಕೂ ಬರಲ್ಲ.
ತಟ್ಟಾಗಿ ಕೊಟ್ಟರೆ ಚೆನ್ನಾಗಿ ತಿಂತೀಯಾ?
ಹ್ಞೂ, ತಿಂತೀನಿ. ಇಕ್ಕೋರು ಊಟ.
ನೋಡು, ನನ್ನ ಪಿತ್ತ ನೆತ್ತಿಗೆ ಏರ್ಸಿದಿ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ನಾನು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಇಲ್ಲಿದ್ದು ಸಮ, ಇಲ್ಲ ಅಂತಂದ್ರೆ ನಿಂಕ ಬೀಳ್ತವೆ ಒದಿಗ್ಲು.
ಓ ಓ ಅಮ್ಮ, ನೀನ್ ಆಡು ಅಮ್ಮ, ನೀನ್ ಆಡು. ನಂಕ ಕೆಚ್ಚ ಮಾರು ಅಂತ ಹೇಳಕ ಯಾವ ನಿಂದ? ಯಾವಡಮ್ಮ ನಿಂದ? ನೀನ್ ಕೆತ್ತ ಎತ್ತ ಹತ್ತು ನೋಕ ಮಾತಾಡಿ ಅಂದ್ರೆ ಚೆನ್ನಾಗಿರಲ್ಲ.
ಲೇ, ಏಟಿಗೆ ಬೀಳ್ತಾವ ನಿಂಕ ಜಾನು. ಇವಾಗ ಬಿಟ್ರೆ ಹೆಂಗಿರ್ಬೇಕಮ್ಮ? ನಾ ಬಿಟ್ನಲ್ಲ ಹಂಗೆ ಬಿಡ್ತೀನಿ. ಬಾಯಿ ಮುಚ್ಕೊಂಡು ಹೋಗಿ ಪಾತ್ರೆ ಉಜ್ಜು.
ನಾನು ಉದ್ದಲ್ಲ ಅನ್ನೋಡ ಉದ್ದಲ್ಲ. ಹ್ಮ್.
ನೋಡು. ಏಯ್, ಏನೇ ಅದು? ಹಾಂ, ಅಲ್ಲ, ಒಂದು ಕೆಲಸ ಮಾಡಲ್ಲ, ತಿಂದು ತಟ್ಟೆ ಎತ್ತಲ್ಲ, ಊಟ ಇಕ್ಕೊಂಬಿಟ್ಟು ತಿನ್ಬಿಟ್ಟು ತಟ್ಟೆ ಎತ್ತಿ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾಳೆ. ಏನಿಲ್ಲೇನೋ ಜನ ಮನೆ ತುಂಬ ಕೊಳ್ಳತ್ತಾವ್ರ ಇವಳು ಕೆಲಸ ಮಾಡಕ್ಕ? ಒಂದೇ ಒಂದು ಕೆಲಸ ಮಾಡಲ್ಲ ಇವಳು.
ಏಯ್, ಏನ ಎಳೆ ಮಗು ಮೇಲೆ ನೀನು? ಬಾಯಿ ಮುಚ್ಕೊಂಡು ಮಾಡೋಗು. ಏನು ಕೆಲಸ ಅದೇ? ಸ್ಕೂಲಾಗ ಹೋಗಿ ಅಡುಗೆ ಮಾಡಿಬಿಟ್ಟು ಬಂದ್ಬಿಟ್ಟು ಇನ್ನೇನು ಕೆಲಸ ಮಾಡ್ತೀಯಾ? ಏನಾ ಮಗು ಇಷ್ಟು ದೊಡ್ಡ ತಟ್ಟೆ ತಿಂತಾರ? ತಿನ್ನೋದು ಇಷ್ಟು ತಟ್ಟೆಗೆ, ಆ ತಟ್ಟೆ ತೊಳೆಯೋಕ್ಕಾಗಲ್ಲ ನಿಂಕ? ಹಾಂ.
ಇವಳು ತಟ್ಟೆ ನಾನು ಯಾಕೆ ತೊಳಿಬೇಕು? ಯಾಕೆ ತೊಳಿಬೇಕು ಅಂತ ಕೇಳ್ತಾ ಇರೋದು.
ನಿನ್ಗಿಷ್ಟ ಇದ್ರೆ ಈ ಮನೆಗಿರು, ಇಲ್ಲ ಅಂತಂದ್ರೆ ಮನೆ ಬಿಟ್ಟು ಹೋಗು. ಮೊನ್ನೆನೇ ಹೇಳಿದ್ದೀನಿ ಮಗು ಬಂದಾಗೆ, ಇಲ್ಲಾಂದ್ರೆ ಹೋಗು ಅಂತ. ಸುಮ್ಮನೆ ಆ ಮಗು ಮೇಲೆ ಜಗಳ ಮಾಡಬೇಡ ನೀನು.
ನಿನಗೆ ಹಂಗಾದ್ರೆ ನನಗಿಂತ ಆ ಮಗುನೇ ಹೆಚ್ಚಾಗ್ಬಿಟ್ಲಾ? ಹಾಂ.
ಹಂಗೆ ಅನ್ಕೋ, ನೀನು ಏನು ಬೇಕಾದರೂ ಅನ್ಕೋ, ನನ್ನ ಮಗು ಸುದ್ದಿಗೆ ಮಾತ್ರ ಬರಬೇಡ ನೀನು ಅಷ್ಟೇ.
ಜಾನು, ಜಾನು.
ಚಾಬಿದಮ್ಮ.
ಯಾಕಮ್ಮ ನೀನು ಹೇಳ್ದಿರ ಕೇಳ್ದಿರ ಇಲ್ಲಿಗೆ ಬಂದಿದ್ಯಾ? ಹಾಂ, ಅಲ್ಲ, ಸ್ಕೂಲ್ಗೆ ಹೋಗ್ದಿರ ಏನಕ್ಕೆ ನೀನು ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡಿರೋದು? ಬೀಳ್ತವೆ ಏಟಿಗೆ ನಿಂಕ.
ಚಾಬಿದಮ್ಮ, ನೀನು ಬೇದಾಡು ಮಾಕಮರ ನೀನು. ನಾನು ಇನ್ನು ಮೇಲೆ ಇಲ್ಲೇ ಇರ್ತೀನಿ. ಹ್ಮ್, ನಮ್ಮ ಅಪ್ಪನು ಹೇಳವನೇ, ಇಲ್ಲೇ ಇಚ್ಚುಳ್ಕ ಚೇರ್ತೀನಿ, ನೀನು ಇಲ್ಲೇ ಇಚ್ಚುಳ್ಕ ಹೋಗು ಅಂತ.
ಅಯ್ಯೋ, ಹಂಗೆಲ್ಲ ಮಾಡಬೇಡ ಮನೆ, ಹಂಗೆಲ್ಲ ಮಾಡಬೇಡ ಬಂಗಾರು. ನಡಿಯಮ್ಮ ನೀವು, ನಾನು ಮನೆ ಕೊಟ್ಟೋಗೋಣ ನಡಿ, ಇಲ್ಲೆಲ್ಲ ಇರೋದು ಬೇಕಾಗಿಲ್ಲ. ಬಮ್ಮ ಹೋಗೋಣ.
ಬರಲ್ಲ ನಾನು, ನಮ್ಮನೆ ಇದು. ನಮ್ಮಪ್ಪನ ಚುಳೆ ಚಪ್ಪನ. ಹ್ಮ್.
ಅಪ್ಪನ ಸುರೇಶಪ್ಪನೆಲ್ಲ ಗುಂಡಪ್ಪನ.
ಅಲ್ಲ ಅಲ್ಲ, ಚುಳೆ ಚಪ್ಪನ.
ಹಂಗಾದ್ರೆ ನಾನು ಬೇಡ ನಿಂಗೆ?
ಬೋಕು ಬೋಕು, ನೀನು ಬೋಕು, ನೀನ್ ಚೆನ್ನಾಗಿರಕ್ಕು. ನಂಗೆ ಅದೇ ಆಟ ತಾಬಿದಮ್ಮ, ನಿಂಗೆ ಏನು ಆಗೋದು.
ನಂಗೆ ಏನಾಗ್ತೈತೆ? ನಾನು ಚೆನ್ನಾಗೇ ಇದ್ದೀನಲ್ಲಮ್ಮ, ನಾನು ಚೆನ್ನಾಗೇ ಇದ್ದೀನಿ, ಬಾ ನಮ್ಮ ಮನೆಗೆ ಹೋಗೋಣ.
ಹ್ಮ್, ನಾನು ಬರಲ್ಲ.
ಅದಕ್ಕೆ ಇಲ್ಲೇ ಸೇರಿಸ್ತೀನಿ ಬಿಡೋದಕ್ಕೆ ಸ್ಕೂಲ್ಗ, ಅಲ್ಲೇನು ಬರೋದು ಬೇಡ.
ಆದಿಶಂಕರ್ನಲ್ಲಿ ಯಾವುದೋ ದೊಡ್ಡ ಸ್ಕೂಲ್ಗೆ ಸೇರ್ಸವನಪ್ಪ. ಒಂದು ತಿಂಗಳ ಫೀಸ ಏನೋ 25,000 ಅಂತೆ ಸೇರ್ಸವನೆ. ಇವು ನೋಡಿದ್ರೆ ಇಲ್ಲಿ ಬಂದು ಕೂತ್ಕೊಂಡವಳೆ. ಬಾಮ್ಮ ನಾವು ಹೋಗೋಣ. ಅಯ್ಯೋ ಅಕ್ಕ, ಕರ್ಕೊಂಡು ಹೋಗಕ್ಕ. ಪಾಪ ಆದಿಶಂಕರ್ನ ಅಷ್ಟೊಂದು ಆಸೆಯಿಂದ ಅವಳನ್ನ ಸ್ಕೂಲ್ ಸೇರ್ಸವನಂತೆ, ಕರ್ಕೊಂಡೋಗು, ಕರ್ಕೊಂಡೋಗಕ್ಕ. ಹ್ಞೂ, ನಿನ್ನಂಗೆ ಯಾರು ನೋಡ್ಕೊಂತಾರಕ್ಕ ಇವಾಗಿನ ಕಾಲದಾಗ? ಹಾಂ, ನಿನ್ನಷ್ಟು ಚೆನ್ನಾಗಿ ಯಾರು ನೋಡ್ಕೊಂತಾರೆ? ಯಾರು ನೋಡ್ಕೊಳಗಲ್ಲ. ಏ ಹೋಗೆ ಜಾನು, ಹೋಗು, ಹೋಗ್ಬಿಟ್ಟು ಸ್ಕೂಲ್ಗೆ ಹೋಗೋಗು, ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದಿ ಕೆಲ್ಸಕ್ಕೆ ಸೇರ್ಕ. ಬಾಮ್ಮ ನಾವು ಹೋಗೋಣ. ಅದು ಇಲ್ಲಿ ಮುಂದೆ ಬರ್ತಾನೆ ಹೇಳು, ಹಿಡ್ಕೊಳತ್ತಾನೆ ನಿನ್ನ.
ಈಗ ಒಳ್ಳೆ ಬರೋ ತಾಬಿದಮ್ಮ ನೀನ. ಆ ಚುಬಿದ ನನ್ನ ವರಿಲೆ ಚಾಚಲಿ ನಾನು ಮಾತಾಡ ಇಲ್ಲಿಂದ ಓಲ್ಲ ನಿಡ ಓಲ್ಲ.
ಯಾಕೆ ಇವಾಗ ನೀನು ಇಷ್ಟೊಂದು ಆಟ ಮಾಡ್ತಾ ಇರೋದು? ನಿಂಗೇನು ಬುದ್ಧಿ ಇಲ್ಲ? ಹಾಂ, ಹೇಳ್ದೆ ಕೇಳ್ದೆ ನೀನು ಇಲ್ಲಿಗೆ ಬಂದಿದ್ಯಲ್ಲ, ಯಾರನ್ನ ಕೇಳ್ಬಿಟ್ಟು ಬಂದೆ ನೀನು ಇಲ್ಲಿಗೆ? ಬೇಕಾ ಒದೆ ನಿಂಕ?
ಹ್ಞೂ, ಒಬ್ಬರು ನೀನು ನನ್ನ ನಿಂಗೆ ಸಮಾಧಾನ ಹೊಡ್ಕೊ ನನ್ನ ಒಬ್ಬರು ಚಾಬಿತಮ್ಮ ಆತಾ.
ನಾನು ಇಲ್ಲಿ ನಿನ್ನನ್ನು ಹೊಡೆಯೋಕೆ ಬಂದಿಲ್ಲ, ನಿನ್ನ ಕರ್ಕೊಂಡು ಹೋಗಕ್ಕೆ ಬಂದಿರೋದು ನಾನು.
ನಾನು ಬಡಲ್ಲ ನೋಡ ಬಡಲ್ಲ ಅಚ್ಚೆ. ನಾನು ದೊಡ್ಡೋಳ ಆಮೇಲೆ ಬರ್ತೀನಿ, ಇವಾಗ ಬಡಲ್ಲ ನಾನು. ಚಾಪಿತಮ್ಮ, ನಾನು ಬರ್ತೀನಿ ನರಿ, ನಿನ್ನ ಮನ ಕನ್ನರಿ, ನಾನು ಬರ್ತೀನಿ ನರಿ ಅಮ್ಮ.
ಅಲ್ಲಮ್ಮ, ನೀನು ಹಿಂಗೆ ಮಾಡಿದ್ರೆ ಹೆಂಗಮ್ಮ?
ನಾನು ಬರ್ತೀನಿ ನರಿ. ಹ್ಮ್.
ಆ ರೀತಿ ಇದ್ದಿದ್ದು ಯಜಮಾನಿ, ನಾನು ಬರ್ತೀನಿ ನೀನು ನಡಿ ಅಂತ ಹೇಳ್ತಾವಳೆ. ಯಜಮಾನಿ ಇವಳು. ಇವಳಿಲೆ ಮಾಡೋ ಕೆಲಸಗಳು ಜಾಸ್ತಿ ಅವೆ, ಎಲ್ಲ ನಿಂತೋಗ್ಬಿಟ್ಟವೆ, ಅದಕ್ಕೆ ಹಂಗೆ ಹೇಳ್ತಾವಳೆ.
ಬಾಯಿ ಮುಚ್ಕೊಂಡಿರ್ತೀಯ? ಅವರಿಬ್ರು ಮಾತಾಡ್ತಾವ್ರೆ, ನಂದೆಲ್ಲಿಕ್ಲಿ ಅಂತೀಯ? ಬಾಯಿ ಮುಚ್ಕೊಂಡು ನಿಂತ್ಕೊ. ಅವರಿಬ್ರು ಇಷ್ಟ, ಅವ್ರು ಏನಾದರೂ ಮಾತಾಡ್ಕೊಂತಾರೆ, ನಿನ್ ಕೇಕ? ಅದಕ್ಕೆ ಆಲೋಚನೆ ಮಾಡೋದಕ್ಕೆ ಆ ಮಗು ಇಲ್ಲೇ ಇರಲಿ, ನಾನು ನೋಡ್ಕೊಂತೀನಿ.
ಅಯ್ಯೋ, ಸುಮ್ಮನೆ ನೋಡ್ಕೊಳಲ್ಲ ಮಾಡಲ್ಲ, ಹೊಡಿಯೋದು ಬಡಿಯೋದು ಎಲ್ಲ ಮಾಡಿದ್ರೆ ಯಾರಪ್ಪ ಕಾವಲಿತಾರೆ ಅದಕ್ಕೆ? ಎಳೆ ಮಗು ಏನೋ ನಾಯಕ ಬೈಕ ಬಿಟ್ಟು ಏನಾದರೂ ಹೆಚ್ಚು ಕಡಿಮೆ ಆಯ್ತು?
ಇಲ್ಲ ಅದಕ್ಕೆ ನಾನೇ ಬೆಳಗ್ಗೆ ಮಗುನ ಸ್ಕೂಲ್ ಬಸ್ ಹತ್ಸ್ಬಿಟ್ಟು ತಿರ್ಗಿ ಸಾಯಂಕಾಲ ಅವಳು ಸ್ಕೂಲಿಂದ ಬರೋಪಟ್ಟಿಗೆ ನಾನು ಮನೆಗಿರ್ತೀನಿ. ಏನಾದರೂ ಒಂಚೂರು ಒಟ್ಟು ಕೊಟ್ಬಿಟ್ಟು ತಿರ್ಗಾ ನಾನು ಕರ್ಕೊಂಡು ಹೋಗ್ತೀನಿ ಅವಳ ಅಂಗಡಿ ಹತ್ರಕ್ಕೆ.
ಅದೆಲ್ಲ ಬಾಧೆ ಬೇಕಾಗಿಲ್ಲ, ನಾನು ನನ್ನ ಮಗು ನಾನು ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗ್ಲಿ ಬಿಡು, ನಿಂಗೆ ಯಾಕೆ ಬಾಧೆ? ಜಾನು, ಬರ್ತೀಯೋ ಬರಲ್ಲಮ್ಮ ನೀನು?
ನಾನು ನಮ್ಮಪ್ಪನ ಕಾಕನ ನಾಳೆ ಬರ್ತೀನಮ್ಮ, ನಾಳೆ ಬರ್ತೀನಿ ನಾನು. ಇವಾಗ ನೀನು ಊಕವೋ ಅಮ್ಮ?
ಬೇಡ ಜಾನು, ಬಾ ಜಾನು, ನೀನಿಲ್ಲ ಅಂದ್ರೆ ನಂಗೆ ಹುಚ್ಚಿಡ್ದಂಗೆ ಆಗ್ತದಮ್ಮ.
ನಾನು ಬರ್ತೀನಿ ನರಿ ಅಮ್ಮ, ಬರ್ತೀನಿ ನರಿ.
ಹೊಡಿಯೋದೆಲ್ಲ ಮಾಡ್ತಾರಮ್ಮ ಅವರು.
ಹೊರಗೆ ನಾನು ಏನ ತಗೊಂಡು ಮಾತು ದಮ್ ಅಂತ ಆಗ್ಬಿಡ್ತೀನಿ. ಹ್ಮ್, ಯಾರನ್ನ ವರೀರಿ. ಓ, ನಾನೇನು ಸುಮ್ಮನೆ ಆಗೋಲ್ಲ ಅನ್ಕೊಂಬಿಟ್ಟಿದೆ ನೀನು. ನಾನು ಅಂತ ತಿಲಾರಿ ಅಂತ ನಿಂಕ ಗೊತ್ತಿಲ್ಲ ನಿಂಕ. ಹ್ಮ್, ನೀನು ಹೋಗು, ನಾನು ನಾಳೆ ಬರ್ತೀನಿ ಆತಾ. ನೀನು ಬೇಜಾರು ಮಾಡ್ಕೊಬರ ಅಮ್ಮ. ನೀನ್ ಚೆನ್ನಾಗಿರೋ ಕನ್ನಡ ನಂಗೆ ಆಟೆ. ನೀನ್ ಚೆನ್ನಾಗಿರಲ್ಲ, ನನ್ನ ನೋಡ್ಕೊಳೋದು ನೀನು.
ಯಾಕೋ ಮನ್ಸೇ ಇಲ್ಲಮ್ಮ ನೀನು ಬಿಟ್ಬಿಟ್ಟು ಹೋಗೋಕ್ಕೆ.
ಬರ್ತೀನಮ್ಮ, ನಾನು ಬರ್ತೀನಿ, ಎಲ್ಲೂ ಒಳ್ಳೆ ನಾನು. ಆತಮ್ಮ, ನೀನ್ ಬೇಜಾರು ಮಾಡ್ಕೊಂಬರ, ನಾನು ಬರ್ತೀನಿ.
ಯಾಕೆ ಇವಾಗ ನೀನು ಇಷ್ಟೊಂದು ಆಟ ಮಾಡ್ತಾ ಇರೋದು?
ಯಾಕಂದ್ರೆ ನಂಕುನು ಅಲ್ಲಿ ಇವಾಗ ಇಲ್ಲಿಕ ಬರಕು ಅಂತ ಆಟ ಆಯ್ತು. ಆಮೇಲೆ ಅಲ್ಲಿಗೆ ಬರ್ತೀನಿ, ಇಲ್ಲಿಗೆ ಬರ್ತೀನಿ.
ಅದಕ್ಕೆ ಒಂದೆರಡು ದಿವಸ ಅಲ್ಲಿರ್ತೀನಿ, ಒಂದೆರಡು ದಿವಸ ಇಲ್ಲಿರ್ತೀನಿ ಅಂತ ಹೇಳ್ತಾವಳೆ. ಇವಾಗ ಆದಿಶಂಕರ್ನ ಸ್ಕೂಲ್ ಸೇರ್ಸೋನಲ್ಲ, ಆ ವ್ಯಾನ್ ಇಲ್ಗೂ ಬರ್ತದೆ. ನಾನು ಇಲ್ಲೇ ರೆಡಿ ಮಾಡಿ ಹಚ್ಚಿಸ್ತೀನಿ. ತಿರ್ಗಾ ಮಾರನೇ ದಿವಸ ಕರ್ಕೊಂಬರ್ತೀನಿ. ಅದಕ್ಕೆ ನನ್ನ ಮಾತು ಮೇಲೆ ನಂಬಿಕೆ ಇಕ್ಕತ್ಕೆ ನೀನು.
ಅಲ್ಲಪ್ಪ, ತಿರ್ಗಿ ನಮ್ಮ ಮಗುಕ್ಕೆ ಹೆಚ್ಚು ಕಮ್ಮಿ ಆಗ್ಬಿಟ್ಟಾಯ್ತು ಅಂತ.
ಅಯ್ಯೋ ಇಲ್ಲ ಅದಕ್ಕೆ ನಾನು ಹೇಳಿದ್ನಲ್ಲ, ನಾನು ನೋಡ್ಕೊಂತೀನಿ ಮಗುನ ಅಂತ. ಅಲ್ಲೆರಡು ದಿವಸ ಇತ್ತಾಳೆ, ಇಲ್ಲೆರಡು ದಿವಸ ಇತ್ತಾಳೆ. ಹೇಳಿದ್ನಲ್ಲ ವ್ಯಾನ್ ಬರ್ತದೆ ಅಂತ, ನಾನು ಕಲ್ಸ್ಕೊಡ್ತೀನಿ ಅದಕ್ಕೆ.
ಹ್ಞೂ ಅಮ್ಮ, ನೀನು ಇಲ್ಲಿ ಇರೋದು ಬೇರೆ. ನೀನು ಓ ಅಮ್ಮ, ನೀನು ಜಾಸ್ತಿ ಹೊತ್ತು ಇಲ್ಲಿ ಇರೋದು ಬೇರೆ ಅಮ್ಮ. ನನ್ನ ಮಾತು ಕೇಳಮ್ಮ ನೀನು. ನಾನು ಮುದ್ದಮ್ಮ, ನನ್ನ ದಾನಮ್ಮ.
ಏಮ ಕೇಳ್ತಾನ ನಮ್ಮಮ್ಮ ನನ್ನ ಮಾತು.
ಹ್ಞೂ, ಬಿತ್ರಿ ಬತ್ತೀಯ ತಾನೇ ನೀನು?
ಹ್ಞೂ ನಮ್ಮ ಬಚ್ಚೆ ನಾನು.
ಬರಬೇಕು ನೀನು.
ಹ್ಞೂ ಬಚ್ಚೆ ನಾನು.
ಸರಿ, ನಾನು ಹೋಗ್ಲಾ?
ಹ್ಞೂ ಅಮ್ಮ, ಉತ್ತರ ಹೋ ನೀನು, ನಾನು ಬರ್ತೀನಿ. ಹಾ.
ಹ್ಞೂ ಸರಿಮ್ಮ. ಬತ್ತೀಯ ತಾನೇ ಜಾನು?
ಬರ್ತೀನಿ ಅಮ್ಮ ನಾನು.
ಬರಬೇಕು.
ಹ್ಞೂ ಬರ್ತೀನಿ.
ಅಲ್ಲಲೇ ಸುಪ್ನಾತಿ, ಲೇ ಯಾವಳವಳೆ ಜಾನಕಿ ಹೋಗಿದ್ದಿದ್ರ ತರಿಲೇನೆ? ಅಮ್ಮನ ಅಷ್ಟು ಕೇಳ್ಕೊಂತವಳೆ, ಹೋಗಿದ್ದಿದ್ರ ತರಿಲ್ಲ? ಏನಾಗ್ಬಿಡುತ್ತೆ ಹೋಗಿದ್ದಿದ್ರೆ?
ಹಾ, ಎಲ್ಲ ನಿಂತಾಗಿತ್ತೈತೆ, ಅದಕ್ಕೆ ಹೋಗಿಲ್ಲ ನಾನು. ಹ್ಞೂ.
ಹ್ಞೂ, ನಿನ್ನಂತ ಗಿಲೀಟೊಳ್ ನಾನೆಲ್ಲೂ ಕಲ್ತಿ ಕಂಡಿಲ್ಲಮ್ಮ. ಈ ವಯಸ್ಸಿಗೆ ಏನು ಗಿಲೀಟ್ ಕಲ್ತಿದ್ಯಾ ನೀನು?
ಹ್ಞೂ, ಕತ್ತೀನಿ ಕತ್ತೀನಿ ನಾನು.
ಅದಕ್ಕೆ ತಕ್ಕನಂಗೆ ನಿಮ್ಮ ಅಪ್ಪನೂ ಕುಣಿತಾನೆ. ಎಷ್ಟು ಬೇಡ್ಕೊಂಡ್ಲು ನಮ್ಮ ಅಕ್ಕನ ಬಾರೆ ಬಾರೆ ಅಂತ. ಏನು ಹೇಳ್ತಾವಳ ಹಂಗೆ ಎಲ್ಲ ಆ ರೀತಿ ಯಜಮಾನಿ ಹೇಳ್ದಂಗೆ. ಓಹೋ, ಚೆನ್ನಾಗಿ ಬುದ್ಧಿ ಕಲ್ಸವಳೆ ಬಿಡು ನಿಮ್ಮ ಸಾವಿತ್ರಮ್ಮ ನಿಂಕ ಗಿಲೀಟ್ ಬುದ್ಧಿ.
ಇನ್ನೊಂದ್ ತಡಿ, ಏನ ನಮ್ಮ ಚಾಬಿ ತಮ್ಮನ್ ಬಗ್ಗೆ ಮಾತಾಡಿ ಅಂದ್ರೆ ನೋಡು, ನಿಂಕ ಕೋಳ ಎತ್ಕೊಂಬಂದ್ ತಲೆ ಒದಾಬಿತೀನಿ. ಓಹೋ, ನಮ್ ಚಾಬಿ ತಮ್ಮನಿಗೆ ಇಡೋ ಯೋತೆ ನಿಂಕಿಲ್ಲ. ನಮ್ ಚಾಬಿ ತಮ್ಮನ ಬಗ್ಗೆ ಮಾತಾಡಕ್ಕ ನಿಂಗೆ ಯಾವುದೇ ಯೋತೆ ಇಲ್ಲ. ಮಾತಾಕುದು ನೀನು ಇನ್ನೊಂದ್ ಚಡಿ ಕೋತಿ ಮುಂದೆ.
ಬೀಳ್ತವೆ ಏಟುಗಳು.
ಏಯ್ ಓಯ್ ಓಯ್, ನೀನೇನ ನಮ್ ಚಾಬಿ ತಮ್ಮನ ಬಗ್ಗೆ ಮಾತಾಡೋ ನಂಗೆ ಕೋಪ ಬಂದಿತ್ತೆ ನೋಡ.
ಯಾಕೆ ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ ನೀನು? ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಮಗು ಇಲ್ಲೂ ಇರ್ತಾಳೆ, ಅಲ್ಲೂ ಇರ್ತಾಳೆ. ಏನು ನಿನ್ ಕೊಬ್ಬಳಿಕೆ ಅಲ್ಲ ಈ ಮನೆ ಅಧಿಕಾರ ಇರೋದು, ಅವಳಿಗೂ ಅಧಿಕಾರ ಅದೇ. ಅವಳು ನನ್ನ ಮಗಳೇ.
ನೋಡುವ, ಇಲ್ಲೇ ಎಲ್ಲ ಓದ್ತಾ ಇರ್ತಾಳೆ ನಮ್ಮ ಅಕ್ಕನ. ಕರ್ಕೊಂಡೋಗಿ ಬಿಟ್ಬಿಟ್ಪ, ನನ್ನ ಮಾತು ಕೇಳು. ಅವಳು ಖರ್ಚಿಗೆಲ್ಲ ಬರ್ಸಕ್ಕ ನಮ್ಮ ಕೈಲಿ ಆಗಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ಲ.
ನನ್ನ ಮಗಳು ತಿನ್ನೋದು ಒಂದಿಷ್ಟು ಅನ್ನ, 1 ಕೆಜಿ ತಂದರೆ ಒಂದು ವಾರ ಆತೈತೆ, ಆಯಿತಾ? ಬಾಯಿ ಮುಚ್ಕೊಂಡು ನಿಂತು ಎಷ್ಟು ಅಷ್ಟು ನೋಡ್ಕೊ ಮಗನೇ. ನೀನು ಯಾವ್ದಕ್ಕೂ ದಿಗ್ಲು ಬೀಳ್ಬೇಡಮ್ಮ. ಇವಳು ಈಗಳು ನಮ್ಮ ಸೊಳ್ಳೆ ಇದ್ದಂಗೆ, ಪಟ್ ಅಂತ ಹೊಡೆದ್ರೆ ಹೊಡೆದೋತಾಳೆ. ಹಾಂ, ನೀನು ಯಾವ್ದಕ್ಕೂ ದಿಗ್ಲು ಬೀಳ್ಬೇಡ, ಧೈರ್ಯವಾಗಿರ್ಬೇಕು ನೀನು.
ಇಷ್ಟೇನಪ್ಪ ನಾನು ನಮ್ಮ ಚಾಬಿ ತಮ್ಮನ್ ಕೊಚ್ಚಡ ನಾನು ಇಲ್ಲಿಕ ಬಂದಿರೋದು. ನಮ್ಮ ಚಾಬಿ ತಮ್ಮನ್ ಚೆನ್ನ ಇಡಕು ನಾನೇನು ಇಲ್ಲೇ ಇರಕ್ಕ ಬಂದಿಲ್ಲ. ನಮ್ಮ ಚಾಬಿ ತಮ್ಮನ ಹತ್ರ ಇರೋದು ನಾನು ಓದ್ತೀನಿ. ನಚ್ಚು ಇವಾಗ ಕತ್ತ ಬಂದದ, ಅದು ಕೊಚ್ಚಡ ನಾನು ಇಲ್ಲಿಕ ಬಂದಿರೋದು.
ಓ, ಏನು ಕಷ್ಟ ಬಂದ್ಬಿಟ್ಟದ.
ಏಯ್ ನಿನ್ ತಾತ, ನಿನ್ ತಾತ ಹೇಳು, ಬಾಯ್ ಮುಚ್ಚಂದ್ ಹೋಗ್ಬೇಕು ನೀನು.
ಸರಮ್ಮ, ನಡಿ, ಅಂಗಡಿ ತಕೋಗೋಣ.
ಇಲ್ಲ, ನಾನು ಬರಲ್ಲ, ನನ್ನ ಮನೆಗೆ ಹೆಚ್ಚಿ ಟಿವಿ ನೋಡ್ಕೊಂಡು.
ಹ್ಞೂ ಸರಿ, ಹುಷಾರು. ಹಾಂ, ಎಲ್ಲೂ ಹೋಗ್ಬಾರ್ದು.
ಎಲ್ಲಿ ಹೋಗಲ್ಲ ನಾನು.
ತೆಗೆದು ಕೊಟ್ರೆ ಹೆಂಗಿರ್ಬೇಕು.
ಕೊರು ನೋಡೋಣ, ಕೊರು ನೋಡೋಣ. ಎಲ್ಲ ಫೋನಾಗ ನೆಕಾರು ಮಾಡ್ಕೊಂಬಿಟ್ಟು ಟಿವಿಗಳೆಲ್ಲ ತೊತ್ತಿತ್ತೀನಿ. ಹ್ಮ್, ತಾಯಿ ಇಲ್ಲದ ಮಗುನ ದಿನ ಒರಿತಾಳೆ ಅಂತ ಹೇಳಿದ್ದು ಟಿವಿ ತೊತ್ತೀನಿ ನಾನು. ಟಿವಿ ನೈನ್ಗ ಕೊತ್ತೀನಿ, ಸುವರ್ಣ ಚಾನಲ್ಗ ಕೊತ್ತೀನಿ, ಇನ್ನ ಪಬ್ಲಿಕ್ ಟಿವಿಗ ಕೊತ್ತೀನಿ, ಬಿ ಟಿವಿಗ ಕೊತ್ತೀನಿ. ಎಷ್ಟೊಂದು ಟಿವಿ ಚಾನಲ್ ಉಳ್ಳವೆ, ಎಲ್ಲರಿಗೂ ತೊತ್ತಿತೀನಿ. ಆವಾಗ ಪೊಲೀಸರು ಬಂದು ನಿನ್ನ ಚೆನ್ನಾಗಿ ಬೈದು ಒರೆದು ಕಕೋಗಿ ಜೈಲ್ಗೆ ಬರ್ತಾಳೆ. ಜನಗಳೆಲ್ಲಾರು ಬಂದು ಚೀತು ಚೀತು ಅಂತ ಹೊಡಿತಾಳೆ. ನನ್ನೇನ ನೀನು ಮುತ್ತಿದಿ ಅನ್ನಿರೆ ನಾನು ಫೋನಾಗ ಎಲ್ಲ ನೆಕಾರು ಮಾಕಂತೀನಿ, ನೆಕಾರು ಮಾಕಂದು ಟಿವಿ ಕೊಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಸುಪ್ನಾತಿ ಇವಳು! ಹಾಂ, ಎಷ್ಟೊಂದು ಗಿಲೀಟ್ ಬುದ್ಧಿ ಕಲ್ತವಳೆ ಇವಳು. ನೋಡ್ದ, TV channel ಕೊಡ್ತೀನಿ ಅಂತ ಹೇಳೋದು. ಅಬ್ಬಬ್ಬಬ್ಬ, ನಾನೆಲ್ಲೂ ಕಂಡಿಲ್ಲಮ್ಮ ಇಂಥ ಮಗುನ. ಅಯ್ಯೋ ಭಗವಂತ.
ಹೊರವುತ್ತವಳ ಟಿವಿ ಚಾನಲ್ಕ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಹೊರವುತ್ತಳ. ನನ್ನ ಹತ್ರ ಫೋನೇ ಇಲ್ಲ, ಎಲ್ಕೊಳ್ಳಿ ಫೋನಕ. ಅಷ್ಟು ಮಾತ್ರ ತಿಳ್ಕೊಳಕ್ಕೆ ಬುದ್ಧಿ ಇಲ್ಲ ಇವಳಕ, ಲೂಸಲ್ಲ.
ಯಾರೂ ಇಲ್ಲ ಮನೆಗ. ಹಾಂ, ಎತ್ತೋಗ್ಬಿಟ್ರು ಒಬ್ಬರೂ ಇಲ್ಲ ಮನೆಗ. ಇವನು ಎತ್ತೋದ್ನ, ನಮ್ಮ ಸಂಜೆನ ಎತ್ತೋದ್ನ, ಮಗು ಎತ್ತೋದ್ಲ? ಹಾಂ, ಒಬ್ಬರು ಇಲ್ಲ.
ಅತ್ತೆ ಅತ್ತೆ.
ಎತ್ತೋದ್ಲ ಇವಳು? ಹಾಂ, ಎತ್ತೋ ಹೊರಟುಬಿಟ್ಟವಳೆ ಹುಡುಗರ ಜೊತೆಗೆ ಆಡ್ಕಣಕ. ಆಗೋ ಬರ್ತಾವಳೆ, ಬಾರ ಇಲ್ಲಿ. ಎತ್ತೋಗಿದ್ದೆ?
ಆಟ ಆಡಕ ಹೋಯ್ ನಿನ್ನ.
ಓ, ಪುಟ್ಟಿ ಸ್ಕೂಲ್ಗೆ ಹೋಗಿದ್ದ? ಊಟ ಕೊಟ್ರ ಅಲ್ಲಿ ತಿಂದ?
ಇಲ್ಲ, ಪುಟಿ ತುಳಿ ಇಲ್ಲ ಇವತ್ತು ನಜ.
ಓ, ತಿಂದ? ಇಲ್ಲೇ ಸೋಫಾ ಮೇಲೆ ಮಲ್ಕೋ. ಹ್ಞೂ, ನಿದ್ದೆ ಮಾಡ್ಬಿಡು ಇಲ್ಲೇ.
ಅಲ್ಲ ಅತ್ತಿ, ಇವತ್ತು ಪುಟಿ ತುಳಿ ಇಲ್ಲ. ನಂಗ ಅನ್ನ ಬರುವ ಹೊಟ್ಟೆ ಜಾಸ್ತಿ ಹಚ್ಚಿತಾರೆ ನಂಗ.
ಮಲ್ಕಂತೀಯಾ? ತೊಡೆ ಮೇಲೆ ಮಲ್ಕೋ ಬಾ. ನಿದ್ದೆ ಅಲ್ಲಿ ಮಲಗಿಸ್ತೀನಿ ಬಾ.
ಊಟ ಊಟ ಬೇಕು. ಮೇಲೆ ಇಪ್ಪತ್ತಾಳ ಅಪ್ಪ, ನಂಗ ಎಕ್ಕನಕ ಆಟ ಇಲ್ಲ.
ನಿಮ್ಮ ಅಪ್ಪನ ಬೆಂಗಳೂರಿಗೆ ನಾವು ಹೋಗವನೇನು? ಕೂತ್ಕ ಅಲ್ಲಿ, ಕೂತ್ಕ.
ಅಲ್ಲ ಅತ್ತಿ, ಊಟ ಬೇಕು ಊಟ.
ಬರ್ತಾನೆ ಬರ್ತಾನೆ, ಸಾಯಂಕಾಲ ಬರ್ತಾನೆ.
ನಂಗೆ ಹೊಟ್ಟೆ ಹಚ್ಚಿತಾರೆ, ಬೇಕು. ಇವತ್ತು ಪುಟ್ಟಿ ತುಳಿ ಇಲ್ಲ. ನಜ ಇವತ್ತು ಅಲ್ಲಿ ಹೋಗುತ್ತೀಯ, ನಂಗೆ ಹೋಗ್ಬೇಕು.
ಲೇ, ಯಾಕೆ ಅಳ್ತಾ ಇರೋದು?
ಹೋಗ್ಬೇಕು ಅತ್ತಿ, ಬುವ. ನಂಗೆ ಅಲ್ಲಿ ಅನ್ಸುತ್ತಲ್ಲ, ಬುವ ಹೋಗ್ಬೇಕು.
ನಿಮ್ಮ ಅಪ್ಪನ ಬರ್ತಾನೆ ಬಿಡ, ಅಳ್ಬೇಡ, ಸುಮ್ಮನೆ ಇರು. ಹ್ಞೂ, ಅಳ್ಬೇಡ, ಬರ್ತಾನೆ, ಸುಮ್ಮನೆ ಇರು.
ಅಲ್ಲ ಅತ್ತಿ, ಬುವ ಬೇಕು ಅತ್ತಿ, ಬುವ. ಅಪ್ಪನ ಮೇಲೆ ಇಕ್ಕುತ್ತಾಳೆ, ಎಕ್ಕನಕ ಆಟಲ್ಲ ನಂಗೆ ಬುವ.
ಅಯ್ಯೋ ಪಾಪ, ತಾಯ್ದು ಮಗು. ಅವ್ರ ಅಪ್ಪನು ಬೆಂಗಳೂರಿಗೆ ಹೋಗೋನೆ, ಅದಕ್ಕೆ ಅಳ್ತಾವಳೆ. ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳು. ಬಾ, ಮಲಗಿಸ್ತೀನಿ ಬಾ. ಲಾಲಿ ಹಾಡು ಹೇಳ್ಬಿಟ್ಟು ಮಲಗಿಸ್ತೀನಿ ಬಾ.
ಹೊಟ್ಟೆ ಹಚ್ಚಿತಾರೆ ನಂಗೆ. ಹೋಗ್ಬೇಕು ನಂಗೆ. ಹೋಗ್ಬೇಕು.
ಲೇ, ಆಟ ಆಡಕ್ ಹೋಗ್ಬೇಡ, ಬಾರೆ. ಇವಾಗ ಪುಡ್ಡಿ ಸ್ಕೂಲಿಂದ ಬಂದಿದ್ಯಾ? ಮಲ್ಕ ಬಾರ ಅಷ್ಟೊತ್ತು.
ಪುಟ್ಟಿ ತುಳಿ ಇಲ್ಲ ಅಜ್ಜಿ,
ಅದೇ ಅದೇ ಬೇಡ ಬಾ, ಮಲ್ಕೊ ಬರೋ ಅಷ್ಟೊತ್ತು ಹೋಗ್ಬೇಡ ಆಟ ಆಡಕ್ಕ.
ಯಾರಿದ್ದೀರಮ್ಮ ಮನೆಗೆ?
ಏ ಬಾಮ್ಮ ಇಲ್ಲಿ. ಇವಳ ಹೆಸರು ಏನೋ ಏನೋ ವಿಚಿತ್ರ ಹೆಸರು ಇರ್ತಾರೆ. ಬಾ ಇಲ್ಲಿ. ಲೇ ಅಮ್ಮಯ್ಯ ಪುಟ್ಟಿ, ಬಾರ ಇಲ್ಲಿ. ಓ ಯಾರು?
ಪುಟ್ಟಿ, ಯಾಕಮ್ಮ ಅಳ್ತಾ ಇದೀಯಾ? ಅಜ್ಜಿ ಕೇಳಿದ್ರೆ ಇಕ್ಕೊಡ್ತಾ ಇದ್ಲಲ್ಲ, ಅಳ್ತಾ ಇರೋದ್ಯಾಕ?
ಅಯ್ಯೋ ಅಳ್ತಾವಳಪ್ಪ. ಓ, ಇವತ್ತು ಪುಟ್ಟಿ ಸ್ಕೂಲ್ಗೆ ಹೋಗಿದ್ಲು. ಅಲ್ಲಿ ಸ್ಕೂಲಾಗ ಊಟ ಕೊಡ್ತಾರೆ, ತಿಂದಿರ್ತಾಳೆ. ಮಲ್ಕಣಿಯ ಬಾರ ಅಂದ್ರೆ ಅವ್ರ ಅಪ್ಪನ್ ಬೇಕು ಬೇಕು ಅಂತ ಅಳ್ತಾವಳೆ.
ಅಯ್ಯೋ ಪಾಪ, ಆ ಅಮ್ಮನ ಕಿವಿ ಕೇಳ್ಸಂಗಿಲ್ಲ. ಎಲ್ಲೇ ಅಡುಗೆ ಮನೆ ಇರೋದು ಬಾ ತೋರ್ಸಮ್ಮ, ನಾನು ಊಟ ಇಕ್ಕೊಡ್ತೀನಿ. ಅಯ್ಯೋ ಪಾಪ.
ಅಯ್ಯೋ ಭಗವಂತ, ಯಾರು ಈ ಅಪ್ಪನ್ ನೋಡಕ್ಕ ದೊಡ್ಡ ಮನುಷ್ಯನಿದ್ದಂಗವನೆ. ಆ ಒಳಕ್ಕೆ ಹೋಗ್ಬಿಟ್ನಲ್ಲ ಅಡಿಗೆ ಮನೆಗೆ. ಅಯ್ಯೋ ಎಂಥ ಜನಗಳಮ್ಮ ಇವಾಗಿನ ಕಾಲದಾಗಿನ ಜನಗಳು. ಅಯ್ಯೋ ಕಳ್ಳಂಗಿಲ್ನ ಹೆಂಗೆ, ಏನು ಕತೆ?
ಓ, ಈಗ ಇಲ್ಲೇ ಅದೇ. ಹ್ಞೂ, ಕೆಳಕ್ಕಿಕ್ಲೇನಮ್ಮ? ಕೆಳಕ್ಕಿಕ್ಬಿಡ್ಲಾ? ನಿಮ್ಮ ಅಪ್ಪನ ಕೇಳಬೇಕಮ್ಮ, ನೀನು ಕೆಳಕ್ಕಿಕ್ಬಿಡಪ್ಪ, ನಾನು ಬೇಕಾದಾಗ ಇಕ್ಕೊಂಡು ತಿಂತೀನಿ ಅಂತ ಮೇಲೆ ಇಕ್ಬಿಟ್ಟವನೆ. ಹಾಂ, ಹ್ಞೂ, ಕೆಳಕ್ಕೆ ಇಕ್ಕೊಡ್ತೀನಿ. ಸಾಕ ಅನ್ನ? ಅಳ್ಬಾರ್ದು ಅಳ್ಬಾರ್ದು, ಸುಮ್ಮನೆ ಇರು. ಏನು ಮಾಡ್ತೀಯ? ಅಜ್ಜಿಕ ಕಿವಿ ಕೇಳಿಸಲ್ಲಮ್ಮ, ಕಿವಿ ಕೇಳಿಸಲ್ಲ.
ಅಯ್ಯೋ ನಮ್ಮ ಮನೆಗೆ ಯಾರೋ ಕಳ್ಳು ಮುನುಗ್ಬಿಟ್ಟವನಪ್ಪ. ಏನು ಮಾಡೋದು ಇವಾಗ? ಎಂಥ ಕೆಲಸ ಆಗೋಯ್ತು? ಮನೆಗೆ ಯಾರೂ ಇಲ್ಲ, ಏನೂ ಇಲ್ಲ, ಕಳ್ಳ ನುಗ್ಬಿಟ್ಟವನೇ. ಇರೋ ಬರೋದನ್ನೆಲ್ಲ ದೋಚ್ಕೊಂಡು ಹೋಗ್ಬಿಡ್ತಾನೋ ಏನೋ. ಎಂಥ ಕೆಲಸ ಆಗೋಯ್ತು?
ತಿನ್ನು ತಿನ್ನಮ್ಮ, ತಿನ್ನು. ಹೊಟ್ಟೆ ಹಸಿತಾಯ್ತಾ? ತುಪ್ಪನೂ ಎಲ್ಲದೆ ತುಪ್ಪ? ಹ್ಞೂ, ಇಲ್ಲದೆ. ನಿಧಾನಕ್ಕೆ ತಿನ್ನಮ್ಮ, ನಿಧಾನಕ್ಕೆ ತಿನ್ನು. ಓ ಇವಾಗ ಖುಷಿ ಅಮ್ಮ, ನನ್ನ ಮುದ್ದು ಕಂದನ್ಕ. ತಿನ್ನು ಮನೆ, ತಿನ್ನು, ನಿಧಾನವಾಗಿ ತಿನ್ನು.
ಅಯ್ಯೋ ಇದು ಯಾರೋ ಕಳ್ಳು ಹಿಂಗೆ ಬಂದು ನುಗ್ಬಿಟ್ಟವನಲ್ಲಪ್ಪ. ಏನು ಮಾಡೋದು? ಎಳೆ ಮಗು ಬೇರೆ, ಅದೇ ಕತ್ತಿಗೆ ತೀಸ್ಬಿಡ್ತಾನೋ ಹೆಂಗೋ. ಎಂಥ ಕೆಲಸ ಆಗೋಯ್ತು? ಆಚಿನಿಂದ ಬಾಗ್ಲಾಕೊಂಡೋಗಿ ಯಾರನ್ನ ಕುಕ್ಕಂತೀನಿ ತಡಿ, ಇಲ್ಲ ಅಂತಂದ್ರೆ ಇರೋ ಬರೋದನ್ನೆಲ್ಲ ದೋಚ್ಕೊಂಡು ಹೊರಟೋತಾನೆ. ಲೇ ಲೇ ರಾಮಕ್ಕ, ಲೇ ಬರೇ ಇಲ್ಲಿ, ಬರೇ ಇಲ್ಲ, ನಮ್ಮನೆ ಕಳ್ಳು ನುಗ್ಬಿಟ್ಟವನೆ, ಬರ್ರೆ ಬಿರಿನ್ ಬರ್ರೆ, ಲೇ ಬರ್ರೆ ಬಿರಿನಾ. ಅಯ್ಯೋ ಒಳಗೆ ಯಾರೋ ಕಳ್ಳನ್ ಸೇರ್ಕೊಂಬಿಟ್ಟವನೆ. ಲೇ ರಾಮಕ್ಕ ಬಾಯ್ಲ್ ಬಾಯ್ಲೆ, ಮಾವ್ ಮಾ ಶಾಂತಮ್ಮ ಬಾಮ್ಮ ಇಲ್ಲಿ.
ಮುಂದುವರಿಯುವುದು.